ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ನೋಡಿ. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಎಷ್ಟಾದ್ರೆ ಮುಂಜಾನೆ ಎಂಟೂವರೆ. ಸೊ ಎಂಟೂವರೆಯಿಂದ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಡಿಸ್ಟರ್ಬೆನ್ಸ್ ಇತ್ತು ಫ್ರೆಂಡ್ಸ್, ಸೊ ಮ್ಯೂಟ್ ಮಾಡಿದ್ದೀನಿ ಸೌಂಡನ್ನ. ನಾನು ಇವತ್ತು ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಒಂದು ಊರಿಗೆ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಅಂತ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಇದು ಚುಂಚೋಳಿಯ ಬಸ್ ಸ್ಟ್ಯಾಂಡ್ ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿದೆ. ತುಂಬಾ ಚೆನ್ನಾಗಿದೆ. ನಾನೇನು ಡೀಟೇಲಾಗಿ ತೋರಿಸಿಲ್ಲ. ಈ ರೀತಿಯಾಗಿದೆ ನೋಡಿ ಬಸ್ ಸ್ಟ್ಯಾಂಡ್. ಆನಂತರ ನಾವು ಎಲ್ಲಿಗೆ ಹೋಗಬೇಕು ಅಂದರೆ ಇವತ್ತು ಹುಮ್ನಾಬಾದ್ಗೆ ಹೋಗಬೇಕು. ಹುಮ್ನಾದ್ ಹುಮ್ನಾಬಾದಿಂದ ಮುಂದಕ್ಕೆ ಒಂದು ಹಳ್ಳಿ ಬರುತ್ತೆ, ಸೊ ಅಲ್ಲಿಗೆ ಹೋಗಬೇಕು. ಇದು ಮುಲ್ಲಮರಿ ಡ್ಯಾಮ್ ಅಂತ ಕರೀತಾರೆ. ಸೊ ಹುಮ್ನಾಬಾದ್ಗೆ ಹೋಗುವಾಗ, ನಮ್ಮೂರಿಂದ ಹೋಗುವಾಗ ಈ ಡ್ಯಾಮ್ ಹತ್ತುತ್ತೆ, ಮುಲ್ಲಾಮರಿ ಡ್ಯಾಮ್. ತುಂಬಾ ದೊಡ್ಡದಾಗಿದೆ. ಯಾವಾಗಲೂ ನೀರು ಭಾಳಷ್ಟು ಇರುತ್ತೆ ಫ್ರೆಂಡ್ಸ್. ಸೊ ಇವಾಗ ಬೇಸಿಗೆಗಾಲ ಅಲ್ವಾ, ಮೊದಲಿನಕ್ಕಿಂತಲೂ ಸ್ವಲ್ಪ ಕಮ್ಮಿ ಅನಿಸುತ್ತೆ. ಆದರೂ ಇವಾಗಲೂ ನೀರು ನೋಡಿದರೆ ತುಂಬಾ ಇವೆ. ತುಂಬಾ ದೊಡ್ಡದಂಥ ಡ್ಯಾಮ್ ಇದೆ ಇದು. ನೀವು ಕೂಡ ನೋಡಿ. ಆ ಕಡೆ ಈ ಕಡೆ ಗುಡ್ಡ ಗುಡ್ಡ ಇವೆ, ಹಾಗೆ ನಡುವಲ್ಲಿ ನೀರಿವೆ ನೋಡಿ ಫ್ರೆಂಡ್ಸ್. ತುಂಬಾ ಹಸಹಸ್ರಾಗಿ ಗಿಡಗಳೆಲ್ಲ ತುಂಬಾ ಚೆನ್ನಾಗಿದ್ದು, ತುಂಬಾ ದೊಡ್ಡದಾಗಿದೆ. ನೀವು ಕೂಡ ನೋಡಿ ಯಾವ ರೀತಿಯಾಗಿದೆ ಅಂತ ನನಗೆ ಕಮೆಂಟ್ನಲ್ಲಿ ಹೇಳ್ರಿ. ಹುಮ್ನಾಬಾದ್ ಸೈಡಲ್ಲಿ ಮಾವಿನ ತೋಟಗಳು ತುಂಬಾ ಇವೆ ಫ್ರೆಂಡ್ಸ್. ನೋಡಿ, ತುಂಬ ಅಂದರೆ ತುಂಬಾ ಇದ್ವು ಮಾವಿನಕಾಯಿ ಗಿಡಗಳು. ನೋಡಿದ್ರೆ ಯಾವಾಗ ಕಡ್ಕೊಲಿ ಅನ್ನೋ ಹಾಗೆ ಇದ್ದು, ತುಂಬ ಚೆನ್ನಾಗಿದ್ವು, ಹಣ್ಣಾಗಿದ್ವು ಒಂದೊಂದು ಗಿಡಕ್ಕೆ. ಈ ಕಡೆ ಮನೆಯೆಲ್ಲ ಇಟ್ಟಂಗಿ ಈ ರೀತಿ ಇರುತ್ತೆ ನೋಡಿ ಫ್ರೆಂಡ್ಸ್. ಇಟ್ಟಂಗಿಯಿಂದ ಕಟ್ಟಿರ್ತಕ್ಕಂಥ ಮನೆಗಳಿವು. ಆ ನಂತರ ಇವಾಗ ಚಿಟಗುಪ್ಪ ಬಂತು ನೋಡಿ. ಚಿಟಗುಪ್ಪ ಅಂತ ಕರೀತಾರೆ ಇದಕ್ಕೆ. ಚಿಟಗುಪ್ಪ ಈ ರೀತಿಯಾಗಿದೆ. ಬಜಾರೆಲ್ಲನೂ ಕೂಡ ತುಂಬಾ ಚೆನ್ನಾಗಿದೆ. ಇದು ಕೂಡ ದೊಡ್ಡದಾಗಿದೆ.
ಇದು ಚಿಟಗುಪ್ಪ. ಚಿಟಗುಪ್ಪ ಆಗೋಣ ಹುಮ್ನಾಬಾದ್ ಬರುತ್ತೆ ಫ್ರೆಂಡ್ಸ್. ಈ ಕಡೆ ಮಾವಿನ ಗಿಡಗಳು, ಎಲ್ಲ ಗಿಡಗಳು ತುಂಬಾ ಚೆನ್ನಾಗಿವೆ. ಮಾವಿನ ಗಿಡ ಅಂತೂ ಎಲ್ಲ ಕಡೆನೂ ಇವೆ. ಹಾಗೆ ಮಾವಿನ ತೋಟಗಳು ಕೂಡ ತುಂಬ ಇವೆ ಈ ಸೈಡ. ನಮ್ಮೂರ ಸೈಡಲ್ಲಿ ಮಾವಿನಕಾಯಿ ಅಷ್ಟೊಂದು ಇರಲ್ಲ, ಸೊ ಇಲ್ಲಿ ತುಂಬಾ ಇವೆ ನೋಡಿ. ಆನಂತರ ಇವಾಗ ಹುಮ್ನಾಬಾದ್ ಬಂತು ನೋಡಿ ಫ್ರೆಂಡ್ಸ್. ಇದು ಹುಮ್ನಾಬಾದ್ ಬಸ್ ಸ್ಟ್ಯಾಂಡ್ ನೋಡಿ. ಇದು ಇದು ಕೂಡ ತುಂಬಾ ದೊಡ್ಡದಾಗಿದೆ ಬಸ್ ಸ್ಟ್ಯಾಂಡ್. ಸೊ ಇದು ಹುಮ್ನಾಬಾದ್ ಬಸ್ ಸ್ಟ್ಯಾಂಡ್. ಆನಂತರ ಇಲ್ಲಿಂದ ಹುಮ್ನಾಬಾದ್ ಬಂದ ನಂತರ ಆಟೋ ಮಾಡಿಕೊಂಡು ಇವಾಗ ಹೋಗಬೇಕು. ಇವಾಗ ಸ್ವೀಟ್ ಹೌಸ್ಗೆ ಬಂದೀವಿ ನೋಡಿ ಫ್ರೆಂಡ್ಸ್. ಇಲ್ಲಿ ಏನೇನು ತೊಗೊಂಡ್ವಿ ಅಂದರೆ ನಾವು ಸ್ವೀಟ್ಸ್ ತೊಗೊಂಡ್ವಿ, ಬ್ರೆಡ್ ತೊಗೊಂಡ್ವಿ, ಕೇಕ್ ತೊಗೊಂಡ್ವಿ, ಹಾಗೆ ಪಾಪಡ್ ಇರುತ್ತೆ ಅಲ್ವಾ, ಸೊ ಪಾಪಡನ್ನು ತೊಗೊಂಡ್ವಿ. ಎಲ್ಲನೂ ತುಂಬಾ ಚೆನ್ನಾಗಿದ್ವು ಇಲ್ಲಿ, ಟೇಸ್ಟ್ ಮಾಡಿ ತೊಗೊಂಡ್ವಿ ನಾವು ಕೂಡ, ಚೆನ್ನಾಗಿದ್ವು. ಆನಂತರ ಫ್ರೂಟ್ಸ್ನು ತೊಗೊಂಡ್ವಿ, ಮಾವಿನ ಹಣ್ಣು, ಕಲ್ಲಂಗಡಿ ಹಣ್ಣು, ಕರ್ಬೂಜ ಹಣ್ಣು ಎಲ್ಲನೂ ತೊಗೊಂಡು ಆಟೋ ಎಲ್ಲ ಮಾಡಿಕೊಂಡು ಇವಾಗ ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಇಲ್ಲಿನ ನೇಚರ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಬೇಸಿಗೆಗಾಲದಲ್ಲಿ ಇಷ್ಟು ಗ್ರೀನ್ ಗ್ರೀನ್ ಆಗಿದೆ, ಇನ್ನು ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಯಾವ ರೀತಿ ಇರುತ್ತೆ ಅಂತ ಊಹೆ ಮಾಡ್ಕೊಲಿಕ್ಕೂ ಆಗಲ್ಲ. ಸೊ ಅಷ್ಟು ಚೆನ್ನಾಗಿದೆ. ಈ ಕಡೆ ಎಲ್ಲನೂ ಮಾವಿನ ತೋಟಗಳೇ ಭಾಳ ಇರುತ್ತೆ, ಹಾಗೆ ಕಬ್ಬು ಇರುತ್ತೆ, ಇನ್ನಿತರ ಬೆಳೆಗಳನ್ನು ಕೂಡ ಈ ಕಡೆ ಬೆಳೀತಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಮಾವಿನ ಹಣ್ಣಿನ ಗಿಡಗಳು ಕೂಡ ಎಲ್ಲಿ ನೋಡಿದರೂ ಮಾವಿನ ಹಣ್ಣಿನ ಗಿಡಗಳಿದ್ವು. ಸೊ ನೀವು ಕೂಡ ನೋಡಿ. ಇಲ್ಲಿ ಇಟ್ಟಂಗಿ ಬಟ್ಟಿ ಇತ್ತು ನೋಡಿ ಫ್ರೆಂಡ್ಸ್. ಯಾವ ರೀತಿ ಇಟ್ಟಂಗಿ ಮಾಡ್ತಾರೆ ಈ ಸೈಡೆಲ್ಲ ತುಂಬಾ ಇದ್ವು ಇಟ್ಟಂಗಿ ಬಟ್ಟಿಗಳು. ಹಾಗೆ ಇಲ್ಲಿ ಮನೆಗಳೆಲ್ಲ ಇಟ್ಟಂಗಿಂದೇ ಕಟ್ತಾರೆ ಅಲ್ವಾ, ಸೊ ಇಟ್ಟಂಗಿ ಬಟ್ಟಿ ಕೂಡ ಇತ್ತು ಅಲ್ಲಿ ನೋಡಿ. ಇಲ್ಲಿ ನೋಡಿ ಮಾವಿನ ಗಿಡಗಳಿವೆ, ಮಾವಿನಕಾಯಿ ಎಷ್ಟಾಗಿವೆ ಅಂತ ನೀವು ಕೂಡ ತೋರಿಸ್ತಾ ಇದ್ದೀನಿ ನೋಡಿ ನೀವು ಕೂಡ.
ಇವಾಗ ಹುಮ್ನಾಬಾದಿಂದ ಬಸವತೀರ್ಥಕ್ಕೆ ಬಂದ್ವಿ ನೋಡಿ ಫ್ರೆಂಡ್ಸ್. ಇಲ್ಲಿ ವೀರಭದ್ರೇಶ್ವರ ಟೆಂಪಲ್ ಇದೆ. ತುಂಬಾ ಶಕ್ತಿಶಾಲಿ ದೇವರು ಅಂತ ಕೂಡ ಹೇಳ್ಬೋದು. ನೋಡಿ ಈ ರೀತಿಯಾಗಿದೆ ಟೆಂಪಲ್ ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲಿ ಮದುವೆ ಮತ್ತು ಎಲ್ಲ ಕಾರ್ಯಕ್ರಮಗಳು ಆಗುತ್ತೆ. ಜವಳ ಕಾರ್ಯಕ್ರಮ, ಆಮೇಲೆ ನಾವು ಹೋದಾಗ ಮದುವೆ ಮತ್ತು ಜವಳ ಕಾರ್ಯಕ್ರಮವೂ ಇತ್ತು. ನೋಡಿ ಇಲ್ಲಿ ಕೂಡ ಮಾವಿನ ಗಿಡಗಳು ತುಂಬಾ ಇವೆ. ಇಲ್ಲಿ ವರ್ಷಕ್ಕೊಮ್ಮೆ ಜಾತ್ರೆ ಕೂಡ ಮಾಡ್ತಾರೆ. ಟೂ ಮಂತ್ಸ್ ಆಗಿರ್ಬೋದು ಮುಗಿದು ವೀರಭದ್ರೇಶ್ವರ ಜಾತ್ರೆ ಹುಮ್ನಾಬಾದ್ದು. ಇಲ್ಲಿ ನೋಡಿ ಮಾವಿನಕಾಯಿ ಎಷ್ಟೊಂದಾಗಿವೆ ಇಲ್ಲಿ ಕೂಡ. ಹಾಗೆ ನಾವು ಹೋದಾಗ ತುಂಬಾ ರಶ್ ಇತ್ತು ಫ್ರೆಂಡ್ಸ್, ಯಾಕಂದರೆ ಫಂಕ್ಷನ್ ಎಲ್ಲ ಇದ್ವು ಅಲ್ವಾ, ಸೊ ಅದಕ್ಕೋಸ್ಕರ ಈ ರೀತಿಯಾಗಿದೆ ನೋಡಿ. ಟೆಂಪಲ್ ಕೂಡ ತುಂಬಾ ಚೆನ್ನಾಗಿದೆ. ಅಷ್ಟೊಂದು ತೋರಿಸ್ಲಿಕ್ಕೆ ಆಗಲಿಲ್ಲ, ಯಾಕಂದರೆ ಭಾಳಷ್ಟು ಜನ ಇದ್ದರು. ಹಾಗಾಗಿ ಯಾವಾಗಲಾದರೂ ಮತ್ತೊಮ್ಮೆ ಹೋದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವಾಗ ನೋಡಿ ಈ ಹೂವಿನ ಗಿಡಗಳು ಎಷ್ಟು ಚೆನ್ನಾಗಿವೆ. ನಾವು ಸಣ್ಣಂದಿರ್ಬೇಕಾ ಇವೆಲ್ಲನೂ ತೊಗೊಂಡು ಆಟ ಆಡ್ತಾಯಿದ್ವಿ. ಸೊ ಎಷ್ಟು ಚೆನ್ನಾಗಿವೆ ನೋಡಿ ಹೂವು. ಆನಂತರ ಇಲ್ಲೊಂದು ದೇವಸ್ಥಾನ ಇತ್ತು, ಅಲ್ಲಿ ಕೂಡ ಹೋಗಿ ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಇದು ಇದು ಮುತ್ತರೆಲೆ ಗಿಡ ಅಂತ ಕರೀತಾರೆ ಫ್ರೆಂಡ್ಸ್. ಇದರಿಂದ ನೀವು ಬಾಳೆ ಎಲೆಯಿಂದ ಯಾವ ರೀತಿ ಊಟ ಮಾಡ್ತೇವೋ ಅದೇ ರೀತಿಯಲ್ಲಿ ಎಲೆಗಳನ್ನು ಜೋಡಿಸಿ ಅದನ್ನು ತಾಟಪ್ಲೆ ಮಾಡಿ ಅದನ್ನು ಕೂಡ ಊಟ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ. ನಮ್ಮ ಸೈಡ್ ಅವೇ ಯೂಸ್ ಮಾಡ್ತಾರೆ. ಆನಂತರ ನೆಕ್ಸ್ಟ್ ಡೇ ವ್ಲಾಗ್ನ ಶೇರ್ ಮಾಡ್ಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್ ನಿಮ್ಮ ಜೊತೆ. ಇವಾಗ ಮುಂಜಾನೆ ಅಮ್ಮ ಮಾಡಿ ಅಡುಗೆ ಮಾಡ್ತಾಯಿದ್ರು ನೋಡಿ ಫ್ರೆಂಡ್ಸ್. ಇವಕ್ಕೆ ಪದರಗಡುಬ ಅಂತ ಕರೀತಾರೆ. ಗೋಧಿ ಹಿಟ್ಟಿನಿಂದ ಮಾಡ್ತಾರೆ ಇವು. ಗೋಧಿ ಹಿಟ್ಟನ್ನು ನಾವೆಲ್ಲ ಯಾವಾಗಲೂ ಚಪಾತಿಗೆ ಯಾವ ರೀತಿ ಮಾಡ್ಕೋತೀವೋ ಅದೇ ರೀತಿಯಲ್ಲಿ ಮಾಡಿಕೊಂಡು ಸಣ್ಣದ ಉಳ್ಳೆಗಳನ್ನು ಮಾಡ್ಕೊಂಡು ಲಟ್ಸಿ ಈ ರೀತಿ ನಾಲ್ಕು ಸುತ್ತಲ್ಲಿ ಮಡ್ಚ್ಕೊಂಡು ಕುದಿಸ್ ಕುದಿಸ್ತಾರೆ ಫ್ರೆಂಡ್ಸ್. ಈ ರೀತಿಯಾಗಿ ಮಾಡಿಕೊಂಡು ಹವೆಯಲ್ಲಿ ಕುದಿಸ್ಬೇಕು ಇವು. ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಕಡೆ ಎಲ್ಲ ತುಂಬಾ ಮಾಡ್ತಾರೆ ಈ ರೀತಿಯಾಗಿ. ಇದ್ರ ಜೊತೆ ಸಪ್ಪನ್ ಬ್ಯಾಳಿ ಅಂತ ಮಾಡ್ತಾರೆ, ಬೆಲ್ಲವನ್ನು ಹಾಕಿ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ. ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಹೆಲ್ತಿಗೂ ಕೂಡ ತುಂಬಾ ಹೆಲ್ತ್ಗೂ ಅಷ್ಟೇ ತುಂಬಾ ಒಳ್ಳೆಯದು ಫ್ರೆಂಡ್ಸ್ ಈ ರೀತಿಯಾಗಿ ಮಾಡ್ಕೊಂಡು ತಿಂದರೆ. ಆನಂತರ ನಮ್ಮಲ್ಲಿ ಬೆಳಗಿನ ಕಡುಬು ಅಂತ ಮಾಡ್ತಾರೆ ಚಪಾತಿಯಿಂದ, ಇದೇ ಹಿಟ್ಟಿನಿಂದ, ಗೋಧಿ ಹಿಟ್ಟಿನಿಂದ. ಅವು ಕೂಡ ಯಾವಾಗಲಾದರೂ ಮಾಡ್ಕೊಂಡಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಎರಡು ರೀತಿಯಲ್ಲಿ ಮಾಡ್ತಾರೆ ಆ ಕಡುಬು ಕೂಡ. ನೋಡಿ ಇವಾಗ ಒಂದು ತಾಟನ್ನು ಮುಚ್ತಾ ಇದ್ದೀನಿ. ಇವಾಗ ಕುದ್ದಿದೆ ನೋಡಿ. ಕುದ್ದ ನಂತರ ಈ ರೀತಿ ಆಗುತ್ತೆ, ಕಲರ್ ಚೇಂಜ್ ಆಗುತ್ತೆ, ಮುಟ್ಟಿದ್ರೆ ಸ್ವಲ್ಪ ಗಟ್ಟಿ ಅನಿಸುತ್ತೆ. ಇವಾಗ ರೆಡಿಯಾಗಿವೆ ಕಡುಬು. ಈ ರೀತಿಯಾಗಿ ಮಡ್ಚ್ಕೊಂಡು ಮಾಡ್ತಾರೆ ಫ್ರೆಂಡ್ಸ್. ನಿಮ್ಮ ಸೈಡಲ್ಲೂ ಈ ರೀತಿಯಾಗಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸ್ರಿ. ಮಾಡ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ ಸಪ್ಪಂಬಾಳಿ ಜೊತೆ ತಿಂದರೆ. ನೋಡಿ ಇವಾಗ ಕಡುಬು ರೆಡಿಯಾಗಿವೆ ನೋಡಿ. ಈ ರೀತಿಯಾಗಿ ಮಾಡ್ತಾರೆ. ವಿಡಿಯೋದಲ್ಲಿ ಕ್ಲಿಯರಾಗಿ ಕಾಣ್ತವೆ, ಫೋಟೋದಲ್ಲಿ ಅಷ್ಟೊಂದು ಕಾಣ್ತಿಲ್ಲ ಚೆನ್ನಾಗಿ. ಸಪ್ಪನ್ ಬೇಳೆ ಯಾವ ರೀತಿ ಮಾಡ್ತಾರೆ ಅಂದರೆ ನಮ್ಮ ಸೈಡಲ್ಲಿ ಬೆಲ್ಲವನ್ನು ಹಾಕಿ ಮಾಡ್ತಾರೆ. ಒಂದೆರಡು ಗ್ಲಾಸಷ್ಟು ನೀರಿಟ್ಟು ಆನಂತರ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಕುಟ್ಟಿ ಹಾಕೋಬೇಕು. ಬೆಲ್ಲ ಕರಗಿದ ನಂತರ ಒಂದು ಸೋಸೋದ್ರಿಂದ ಸೋಸಿ, ಯಾಕಂದರೆ ಬೆಲ್ಲದಲ್ಲಿ ಕಲ್ ಏನಾದರೂ ಹೊಲಸಿದ್ರೆ ಹೋಗುತ್ತೆ. ಸೋಸ್ಕೊಂಡು ಆ ನಂತರ ಮತ್ತೆ ಕುದಿಸ್ಕೋಬೇಕು. ಕುದಿಸಿದ ನಂತರ ಏಲಕ್ಕಿ ಪೌಡ್ರ್ ಅಥವಾ ಸೋಪನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಒಂದು ಫೈವ್ ಮಿನಿಟ್ಸ ಕುದಿಸ್ಕೋಬೇಕು. ಕುದಿಸಿದ ನಂತರ ಸಪ್ಪೆ ಕೂಡ ರೆಡಿಯಾಗುತ್ತೆ. ಸೊ ಮುಂಜಾನೆ ಊಟ ನಮ್ಮದು ಇದಾಗಿತ್ತು ನೋಡಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ, ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆ ಟ್ರೈ ಮಾಡಿದ ತಕ್ಷಣ ನನಗೆ ಕಮೆಂಟ್ನಲ್ಲಿ ತಿಳಿಸ್ರಿ. ಆ ನಂತರ ಮಧ್ಯಾಹ್ನ ಹನ್ನೆರಡು ಸುಮಾರಿಗೆ ಮಳೆ ಬರ್ತಾಯಿತ್ತು. ನಮ್ಮ ಊರ ಸೈಡಲ್ಲಿ ತುಂಬಾ ಮಳೆ ಬರ್ತಾಯಿತ್ತು ನೋಡಿ ಫ್ರೆಂಡ್ಸ್. ತುಂಬಾ ಗಾಳಿ ಇತ್ತು, ಗಿಡಗಳೆಲ್ಲನೂ ಏನು ಬೀಳ್ತಾವ ಅನ್ನುವಷ್ಟು ಗಾಳಿ ಇತ್ತು. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ನೋಡಿ ಫ್ರೆಂಡ್ಸ್, ಟ್ರಾವೆಲಿಂಗ್ ವ್ಲಾಗ್ ಅಂತ ಹೇಳ್ಬೋದು. ಸೊ ಇಷ್ಟವಾದರೆ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.